ರಾಜ್ಯದಲ್ಲಿ ಫೈನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಹಾಕೋದಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸುಗ್ರೀವಾಜ್ಞೆ ಜಾರಿಗೆ ತಂದಿದೆ. ಆದರೂ ಕೂಡ ಬಡ್ಡಿಕೋರರು ಮಾತ್ರ ಜನಸಾಮಾನ್ಯರನ್ನ ದೋಚೋದು ಮಾತ್ರ ನಿಂತಿಲ್ಲ. ಧಾರವಾಡದಲ್ಲೂ ಕೂಡ ಇಂತಹದ್ದೇ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ವರದಿ ಇದೆ, ನೋಡ್ಕೊಂಡು ಬನ್ನಿ. ಬಡ್ಡಿ ಹಣಕ್ಕಾಗಿ ನಿವೃತ್ತ ಶಿಕ್ಷಕ ದಂಪತಿಗೆ ಟಾರ್ಚರ್. 8 ಲಕ್ಷ ರೂಪಾಯಿ ನೀಡಿ 75 ಲಕ್ಷ ಹಣ ಪಡೆದಿರುವ ಆರೋಪ. ಧಾರವಾಡದಲ್ಲಿ ವಾಸ ಮಾಡ್ತಿರುವ ನಿವೃತ್ತ ಶಿಕ್ಷಕ ದಂಪತಿ ಕುಟುಂಬಕ್ಕೆ ಬಡ್ಡಿ ಹೆಸರಲ್ಲಿ ಕಿರುಕುಳ ನೀಡ್ತಿರುವ ಆರೋಪ ಕೇಳಿಬಂದಿದೆ. ಶಿವಯೋಗಿ ಅಂಗಡಿ ನಿವೃತ್ತ ಶಿಕ್ಷಕ ದಂಪತಿಗೆ 2012ರಿಂದ 2015ರ ಸಮಯದಲ್ಲಿ 8 ಲಕ್ಷ ಹಣವನ್ನ ಬಡ್ಡಿಗೆ ನೀಡಿದ್ರು. ನಂತರ ದಂಪತಿ ಕೂಡ ಪ್ರತಿ ತಿಂಗಳು 75,000 ರೂಪಾಯಿಯನ್ನ ಶಿವಯೋಗಿ ಅಂಗಡಿಗೆ ಪಾವತಿ ಮಾಡ್ತಿದ್ರು. ಹೀಗೆ ಸುಮಾರು 6 ವರ್ಷಕ್ಕೂ ಹೆಚ್ಚು ಕಾಲ ಶಿವಯೋಗಿ ಅಂಗಡಿಗೆ ಹಣ ನೀಡಿದ್ದಾರೆ. 2021ರವರೆಗೂ ಶಿವಯೋಗಿಗೆ 75 ಲಕ್ಷಕ್ಕೂ ಹೆಚ್ಚಿನ ಹಣವನ್ನ ವೃದ್ಧ ದಂಪತಿ ಕೊಟ್ಟಿದ್ದಾರೆ. ಆದ್ರೂ ಶಿವಯೋಗಿ ಅಂಗಡಿ ಮಾತ್ರ ಇನ್ನೂ ನೀವು ಬಡ್ಡಿ ಕಟ್ಟಬೇಕು ಅಂತ ವೃದ್ಧ ಶಿಕ್ಷಕ ದಂಪತಿಗೆ ಪೀಡಿಸುತ್ತಲೇ ಇದ್ದ. ಇನ್ನು ಇವನ ಕಾಟಕ್ಕೆ ತಾಳಲಾರದೆ ವೃದ್ಧ ಶಿಕ್ಷಕ ದಂಪತಿ ತಮ್ಮ ನಿವೃತ್ತಿ ನಂತರವೂ ಸಿಗುವ ಪಿಂಚಣಿ ಮೇಲೆ 9 ಲಕ್ಷ ಲೋನ್ ಮಾಡಿ ಬಡ್ಡಿ ಹಣ ನೀಡಿದ್ರು. ಇಷ್ಟಾದ್ರೂ ಶಿವಯೋಗಿ ಅಂಗಡಿಗೆ ಮಾತ್ರ ಇನ್ನೂ ನಿಮ್ಮ ಬಡ್ಡಿ ಹಣ ಮುಗುದಿಲ್ಲ, ಇನ್ನೂ ಕಟ್ಲೇಬೇಕು ಅಂತ ಧಮಕಿ ಹಾಕ್ತಿದ್ದಾನೆ.
2015ರಾಗ ಹಂಗೆ ಕೆಲವು ಟೈಮ್ನ್ಯಾಗ ನಾವು ಹಂತ ಹಂತವಾಗಿ ಒಂದಿಷ್ಟು ಏನೋ ರೊಕ್ಕ ಇಸ್ಕೊಂಡು 8 ಲಕ್ಷದವರೆಗೂ ಬಂತು. 2015ರಿಂದನೂ ನಾವು ಅವರಿಗೆ 76,000 ರೂಪಾಯಿ ಬಡ್ಡಿ ಕೊಟ್ಕೋತನ ಎಲ್ಲಿವರೆಗೂ ಅಂದರೆ 2021 ಸೆಪ್ಟೆಂಬರ್ ಮಟನೂ ಬಡ್ಡಿನ ಕೊಟ್ಕೋತ ಬಂದೀವಿ ರೀ. ಆದ್ರೆ ಅವ್ರು ಮಾಡಿದಂಥ ಹಿಂಸೆ, ಚಿತ್ರಹಿಂಸೆ ಆಗಲಿ, ವೇದನೆ ಆಗಲಿ, ನೋವಾಗಲಿ, ನಮ್ಮನೆಯವರಿಗೆ ಕೊಟ್ಟಂಥ ಇದು ಆಗಲಿ ಭಾಳ ಐತಿ. ಯಾಕಂದ್ರೆ ಅವರು ರಾತ್ರಿ ಬಂದು ಬಾಂಡ್ ಪೇಪರ್ ತರಿಸ್ಕೊಳ್ಳೋದು, ಅದನ್ನು ಸಹಿ ಮಾಡಿಸ್ಕೊಳ್ಳೋದು, ಏ ಇಲ್ಲಿ ನೀವು ಸಹಿ ಮಾಡಬಾರ್ದು, ಇಲ್ಲಿ ಮಾಡ್ಬೇಕಪ್ಪ ಅಂಥೇಳಿ ಮತ್ತೊಂದು ಬಾಂಡ್ ಪೇಪರ್ ತರಿಸ್ಕೊಂಡು ಬಾಂಡ್ ಪೇಪರ್ ಸಹಿ ತೊಗೊಂಡ್ರು, ಖಾಲಿ ಚೆಕ್ಕಿಗೆ ಸಹಿ ತೊಗೊಂಡ್ರು. ಆಮೇಲೆ ಬಿಳಿ ಹಾಳೆಗೆ ತಮ್ಮಲ್ಲಿರುವಂಥ ಗ್ರೀನ್ ಪೇಪರ್ಸ್ ಅಂತಾರೆ ಅಂಥವಕ್ಕೆಲ್ಲ ಸಹಿ ತೊಗೊಂಡು ಮಾಡಿ ನಿತ್ಯನೂ ನಿತ್ಯನೂ ಪ್ರತಿದಿನ ರಾತ್ರಿ ಹಗಲು ಬರೇ ಬಡ್ಡಿ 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 ಅಂದರು.
ಇನ್ನು ಬೇರೆ ಮಾರ್ಗವಿಲ್ಲದೆ ಚಂದ್ರಶೇಖರ್ ತಂದೆಯೊಂದಿಗೆ ವಿದ್ಯಾಗಿರಿ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು. ವೃದ್ಧ ಶಿಕ್ಷಕ ದಂಪತಿಯಿಂದ ಬಲವಂತವಾಗಿ ಕಬಳಿಸಿಕೊಂಡಿದ್ದ ವಾಹನದ ದಾಖಲೆಗಳು, ಚೆಕ್ಗಳನ್ನ ಹಿಂತಿರುಗಿಸುವಂತೆ ಮನವಿ ಕೂಡ ಮಾಡಿಕೊಂಡಿದ್ರು. ತಮಗಾದ ಅನ್ಯಾಯಕ್ಕೆ ನ್ಯಾಯವನ್ನ ಕೂಡ ಕೇಳಿದ್ರು. ಆದ್ರೆ ಪೊಲೀಸರು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ರೆ ವಿನಃ ಬೇರೆ ಯಾವುದೇ ಪ್ರಯೋಜನ ಆಗ್ಲಿಲ್ಲ.
ವೃದ್ಧ ಶಿಕ್ಷಕ ದಂಪತಿ ವಿರುದ್ಧ ಚೆಕ್ ಬೌನ್ಸ್ ಕೇಸ್ಗಳನ್ನ ಹಾಕಿದ್ದಾನೆ. ಅದರಲ್ಲಿ 3 ಪ್ರಕರಣಗಳು ಈಗಾಗಲೇ ವಿತ್ ಡ್ರಾ ಆಗಿವೆ. ಇಷ್ಟೆಲ್ಲ ಆದ್ರೂ ಆ ವೃದ್ಧ ಶಿಕ್ಷಕ ದಂಪತಿಗೆ ಮಾತ್ರ ಈ ಶಿವಯೋಗಿ ಅಂಗಡಿಯಿಂದ ಬಡ್ಡಿ ಕಾಟ ತಪ್ಪಿಲ್ಲ. ಕೆಲ ರೌಡಿ ಶೀಟರ್ಗಳನ್ನ ಕರೆದುಕೊಂಡು ಹೋಗಿ ವಿನಾಕಾರಣ ವೃದ್ಧ ಶಿಕ್ಷಕ ದಂಪತಿಗೆ ಕಿರುಕುಳ ನೀಡುತ್ತಲೇ ಇದ್ದಾರೆ ಎನ್ನುವುದು ಅವರ ಪುತ್ರ ಚಂದ್ರಶೇಖರ್ ಮಾಡ್ತಾ ಇರುವ ಆರೋಪ.
ಈ ಮನುಷ್ಯ ನಮ್ಮ ತಂದೆ ತಾಯಿಯವರಿಗೆ ರಾತ್ರಿ 2 ಗಂಟೆವರೆಗೂ ತನ್ನ ಮನೆಯಲ್ಲಿ ಕೂಡಿ ಹಾಕಿ ಬಡ್ಡಿ ಹಣಕ್ಕೋಸ್ಕರ ಚಿತ್ರಹಿಂಸೆಯನ್ನು ನೀಡಿದ್ದಾನೆ. ಸ್ನೇಹಿತರೆ, ನಾನು ಕೇಳ್ಕೊಳ್ಳೋದು ನಿಮ್ಮಲ್ಲಿ ಇಷ್ಟೇ, ಇಂಥವರಿಂದ ದೂರವಿರಿ. ಇವರನ್ನ ಆದಷ್ಟು ಸಮಾಜದಿಂದ ದೂರ ಇರಲಿಕ್ಕೆ ಪ್ರಯತ್ನ ಪಡಿ. ಯಾಕಂತಂದ್ರೆ ಇಂಥವರಿಂದ ನಮ್ಮ ಮನೆ ಸರ್ವನಾಶವಾಗಿದೆ. ಇವತ್ತಿಗೂ ಸಹ ನಮಗೆ ಇರಲಿಕ್ಕೆ ಒಂದು ಸ್ವಂತ ಮನೆಯಿಲ್ಲ. ನನ್ನ ತಂದೆ ತಾಯಿ 40 ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅನೇಕ ಮಕ್ಕಳಿಗೆ ದಾರಿದೀಪವಾಗಿದ್ದಾರೆ. ಇವತ್ತು ಅವರ ಕಲೆಯಲ್ಲಿ ಕಲಿತಿರುವಂತಹ ಮಕ್ಕಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಆದರೆ ನಾವು ಇವತ್ತು ಕತ್ತಲಲ್ಲಿ ಬದುಕ್ತಾ ಇದ್ದೇವೆ.
ಒಟ್ಟಿನಲ್ಲಿ ಸುಮಾರು 10 ವರ್ಷಗಳ ಹಿಂದೆ ಪಡೆದ 8 ಲಕ್ಷ ಸಾಲಕ್ಕೆ 75 ಲಕ್ಷಕ್ಕೂ ಹೆಚ್ಚು ಹಣವನ್ನ ಆ ವೃದ್ಧ ದಂಪತಿ ಪಾವತಿ ಮಾಡಿದ್ದಾರೆ. ಆದ್ರೂ ಅವರನ್ನ ಶಿವಯೋಗಿ ಅಂಗಡಿ ಮಾತ್ರ ಬದುಕೋದಕ್ಕೆ ಬಿಡ್ತಾ ಇಲ್ಲ. ಬಡ್ಡಿ ಹೆಸರಲ್ಲಿ ಅಕ್ರಮವಾಗಿ ಆ ದಂಪತಿಗಳ ಕುಟುಂಬಕ್ಕೆ ಮಾನಸಿಕವಾಗಿ ಕಿರುಕುಳ ನೀಡೋದ್ರ ಜೊತೆಗೆ ಇನ್ನೂ 1 ಕೋಟಿ ರೂಪಾಯಿ ಬಡ್ಡಿ ಕಟ್ಟಬೇಕು ಅಂತ ಧಮಕಿ ಹಾಕುತ್ತಲೇ ಇದ್ದಾನೆ. ಇಂತಹ ಬಡ್ಡಿ ಬಕಾಸುರರನ್ನ ಮೊದಲು ಪೊಲೀಸರು ಸದೆಬಡಿಬೇಕು. ಇಂಥವರಿಂದ ಅಮಾಯಕರು ಅನುಭವಿಸ್ತಾ ಇರೋ ನರಕ ಯಾತನೆಗೆ ಫುಲ್ ಸ್ಟಾಪ್ ಇಡಬೇಕು. ಇಲ್ಲದೆ ಹೋದ್ರೆ ಇಂತಹ ಬಡ್ಡಿ ಬಕಾಸುರರು ಅಮಾಯಕರ ರಕ್ತ ಹೀರ್ತಾನೇ ಇರ್ತಾರೆ.